ನೀಲಾಚಲ ಬೆಟ್ಟದ ಮೆಕ್ಲೆ ಮೋಡಗಳು ಭುವಿಯನ್ನು ಮುಟ್ಟುವಾಗ ಅಲ್ಲಿ ನಿಂತಿದೆ ರಹಸ್ಯದಿಂದ ತುಂಬಿದ ದೇವಸ್ಥಾನ ಕಾಮಾಖ್ಯಾ ಪೀಠ. ಇಲ್ಲಿ ಮೂರ್ತಿ ಇಲ್ಲ, ಇಡೀ ಜಗತ್ತಿನ ಹುಟ್ಟಿನ ಸ್ಥಳ ಯೋನಿ ಮಾತ್ರವಿದೆ. ಅದು ಹರಿಯುತ್ತದೆ, ರಕ್ತಸ್ರಾವಗೊಳ್ಳುತ್ತದೆ, ಬ್ರಹ್ಮಾಂಡದ ನಾಡಿಯಂತೆ ಉಸಿರಾಡುತ್ತದೆ. ಇದು ಸತಿಯ ಗರ್ಭದ ಭಾಗ ಬಿದ್ದು ಸೃಷ್ಟಿಯ ಶಕ್ತಿ ಹುಟ್ಟಿದ ಸ್ಥಳ. ಕಾಮಾಖ್ಯ ದೇವಿಯು ಭಕ್ತಿ ಬೇಡುವುದಿಲ್ಲ, ಸತ್ಯವನ್ನು ಬಹಿರಂಗಗೊಳಿಸುತ್ತಾಳೆ. ಅವಳು ಹೂವಿನ ಪ್ರಾರ್ಥನೆಗಳ ಬೇಡಿಕೆ ಇಳಿಸುತ್ತಿಲ್ಲ, ಅವಳು ನಿಜವಾದ ಅಹಂಕಾರವನ್ನೇ ಮುರಿದು ಬಿಡುತ್ತಾಳೆ. ಇಲ್ಲಿಂದ ತಂತ್ರಶಾಸ್ತ್ರ ಹುಟ್ಟಿತು, ಬೆಂಕಿಯಲ್ಲಿ ಜಪಿಸಿದ, ರಕ್ತದಲ್ಲಿ ಬರೆದ ಗೂಢ ಜ್ಞಾನ. ಶಿವನು ಸಹ ಇಲ್ಲಿ ಹೊರಗೆ ನಿಂತು ಕಾಯುತ್ತಾನೆ, ಏಕೆಂದರೆ ಇಲ್ಲಿ ದೇವಿಯು ಸಂಗಾತಿಯಲ್ಲ, ಆಕೆಯೇ ಮೂಲ ಶಕ್ತಿ.